ಸರ್ವರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಇಂದಿನಿಂದ ನಾಡಿನಾದ್ಯಂತ ಶರನ್ನವರಾತ್ರಿ ಉತ್ಸವ ಪ್ರಾರಂಭಗೊಂಡಿದೆ. ಹಾಗೆಯೇ ಸಾಗರದಲ್ಲಿ ಶರನ್ನವರಾತ್ರಿ ಉತ್ಸವಕ್ಕೆ ಸಜ್ಜಾಗಿರುವ ಗಂಗಾಪರಮೇಶ್ವರಿ ದೇವಸ್ಥಾನ ಶರನ್ನವರಾತ್ರಿ ಪೂಜೆಗೆ ವಿಜೃಂಭಣೆಯಿಂದ ಆಚರಣೆಗೆ ಸಿದ್ಧತೆಗಳು ಭರದಿಂದ ಸಾಗಿದೆ. ವಿಶೇಷ ಪೂಜೆ, ರಥೋತ್ಸವ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವಾಲಯದಲ್ಲಿ ನಡೆಯಲಿದ್ದು, ಇಂದಿನಿಂದ ಪ್ರತಿನಿತ್ಯ ಗಂಗಾಪರಮೇಶ್ವರಿ ದೇವಿಯು ವಿವಿಧ ಅಲಂಕಾರಗಳೊಂದಿಗೆ ಕಂಗೊಳಿಸುತ್ತಾ ಭಕ್ತರಿಗೆ ದರ್ಶನ ನೀಡಲಿದ್ದಾಳೆ. ಪ್ರತಿದಿನ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಾ ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರು ಆಗಮಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಗಂಗಾಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಶಿವಾನಂದ್ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರಾದ ಭಾಸ್ಕರ್ ಸೀಗೆಮಟ್ಟಿ, ಕಲ್ಲೇಶ್, ವೆಂಕಟೇಶ್ ಚನ್ನವೀರ, ಧರ್ಮರಾಜ್, ಭರತ್, ಚೇತನ್, ಮುರುಳಿ, ಲೋಹಿತ್, ರಾಘವೇಂದ್ರ ಮಾಗಡಿ, ಅರುಣ್ ಕುಮಾರ್, ಪರಿಮಳ, ಕಮಲಾಕ್ಷಿ, ಕೃಷ್ಣಮೂರ್ತಿ, ಪವನ್ ಹಾಗೂ ನಾಗರಾಜಿ ಇನ್ನಿತರರು ಉಪಸ್ಥಿತರಿದ್ದರು.
ನಾಳೆಯಿಂದ ನಡೆಯುವ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ಸಮಾಜ ಬಾಂಧವರು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಸಮಾಜದ ಎಲ್ಲ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಈ ಒಂದು ದೇವಿಯ ಕೃಪೆಗೆ ಬಂದು ಪಾತ್ರರಾಗಬೇಕು. ಹಾಗೆ ಈ ಹನ್ನೊಂದು ದಿನ ನಡೆಯುವ ವಿಶೇಷ ಅಲಂಕಾರ, ಪ್ರತಿದಿನ ಅಲಂಕಾರ ಒಂದೊಂದು ರೀತಿಯಲ್ಲಿ ಒಂದೊಂದು ವಿಧವಾಗಿ ಮಾಡ್ತಾರೆ ನಮ್ಮ ಪುರೋಹಿತರು. ತಾವುಗಳು ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಪೂಜೆ ದೇಶದ ಸುಭಿಕ್ಷೆ, ಜನರ ಆಯಸ್ಸು, ಆರೋಗ್ಯ, ಐಶ್ವರ್ಯದ ಬಗ್ಗೆ ಕೇಳ್ಕೊಳ್ತಾರೆ. ಈ ಒಂದು ಪ್ರಾರ್ಥನೆ ದೇವರು ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೇನೆ.
ಇಂದಿನಿಂದ ಶರನ್ನವರಾತ್ರಿಯ ಸಂದರ್ಭದಲ್ಲಿ ದೇವಿಗೆ ಒಂಬತ್ತು ವಿವಿಧ ರೂಪಗಳನ್ನು ನೋಡಲು ಸಾಗರದ ಶ್ರೀ ಗಂಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬನ್ನಿ ಹಾಗೂ ಹಲವಾರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ ಲಕ್ಷ್ಮೀನಾರಾಯಣ ಭಟ್, ಪ್ರಧಾನ ಅರ್ಚಕರು.
ಶ್ರೀ ಗುರುಭ್ಯೋ ನಮಃ. ಗುರುಚರಣಾರವಿಂದಾಭ್ಯಾ ನಮಃ. ಗಂಗಾ ಪರಮೇಶ್ವರ್ಯೈ ನಮಃ. ಜಹ್ನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಭಾಢ್ಯಾಂ ಗಂಗಾದೇವೀಂ ಭಜಾಮ್ಯಹಂ. ಗಂಗಾ ಪರಮೇಶ್ವರಿಯನ್ನು ಮನಸಾಭೀಷ್ಟ ಸ್ಮರಿಸುತ್ತಾ ತಾಯಿ ಜಗನ್ಮಾತೆಯಾಗಿರ್ತಕ್ಕಂತಹ ಗಂಗಾ ಪರಮೇಶ್ವರಿಯ ದಿವ್ಯ ಒಂದು ಸನ್ನಿಧಾನದಲ್ಲಿ ಪ್ರತಿ ವರ್ಷ ನೆರವೇರುವಂತೆಯೂ ಕೂಡ ಈ ವರ್ಷವೂ ಕೂಡ ವಿಶೇಷವಾಗಿ ನವರಾತ್ರಿ ಮಹೋತ್ಸವ ಕಾರ್ಯಕ್ರಮವನ್ನು ನಾಳೆಯಿಂದ ಆರಂಭವನ್ನು ಮಾಡಿ ಹನ್ನೊಂದು ದಿವಸಗಳ ಕಾಲ ವಿಜಯದಶಮಿವರೆಗೆ ಅತಿ ವಿಜೃಂಭಣೆಯಿಂದ ನೆರವೇರಿಸಬೇಕು ಅಂತ ಹೇಳಿ ಎಲ್ಲ ಸಮಿತಿಯವರು ಹಾಗೆ ಸಮಾಜ ಬಾಂಧವರು ಒಗ್ಗೂಡಿ ಆ ತಾಯಿಯ ಸೇವೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ಸಂಕಲ್ಪಗಳನ್ನು ಮಾಡಿದ್ದಾರೆ. ಹಾಗೆ ಎಲ್ಲ ಸಮಾಜ ಬಾಂಧವರು, ಭಕ್ತಾದಿಗಳು, ಸರ್ವ ಭಕ್ತರು ಕೂಡ ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ಪೂಜೆಯಲ್ಲಿ ಪಾಲ್ಗೊಂಡು ಹಾಗೆ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ, ಪ್ರತಿ ಹನ್ನೊಂದು ದಿವಸಗಳ ಕಾಲ ಒಂದೊಂದು ರೀತಿಯಾದಂತಹ ಅಲಂಕಾರವನ್ನು ಕೂಡ ಈ ಒಂದು ಸನ್ನಿಧಾನದಲ್ಲಿ ನೆರವೇರಲಿಕ್ಕಿದೆ. ಹಾಗೆ ಪ್ರತಿ ದಿವಸ ದೇವಿಯ ಪಾರಾಯಣ, ದುರ್ಗಾಷ್ಟಮಿ ಎಂದು ದುರ್ಗಾ ಹವನಗಳಿರ್ತವೆ. ಹಾಗೆ ವಿಶೇಷವಾಗಿ ಮಡಿಲಕ್ಕಿ ಸೇವೆಗಳು, ಸುವಾಸಿನಿಯರಿಂದ ಅರ್ಚನಾ ಕಾರ್ಯಕ್ರಮ, ಹಾಗೆ ಪ್ರತಿನಿತ್ಯ ಸಂಜೆ ಆ ಒಂದು ದೇವಿಯ ಭಜನಾ ಕಾರ್ಯಕ್ರಮಗಳು, ಹಾಗೆ ವಿಶೇಷವಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಸಮಿತಿಯವರು ಏರ್ಪಡಿಸಿದ್ದಾರೆ. ಹಾಗೆ ಹನ್ನೊಂದು ದಿವಸಗಳ ಕಾಲ ನಡೆಯುವಂತಹ ಈ ಎಲ್ಲ ಪೂಜೆಯಲ್ಲಿ ಸಮಸ್ತ ಭಕ್ತಾದಿಗಳು ಕೂಡ ಪಾಲ್ಗೊಂಡು ದೇವಿಯ ಒಂದು ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬ ಪಾತ್ರರಾಗಬೇಕಾಗಿ ಈ ಮೂಲಕವಾಗಿ ಆ ಒಂದು ತಾಯಿಯ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದು ತಾಯಿಯ ಸೇವೆ ಸಲ್ಲಿಸುವಂತಾಗಲಿ ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇವೆ. ನೀವು ಕೂಡ ಈ ವರ್ಷ ಮಧ್ಯದಲ್ಲಿ ಎರಡು ಚೌತಿ ಎರಡು ದಿನ ಬಂದಿದ್ದರಿಂದ ಹಾಗಾಗಿ ಎರಡು ದಿವಸಗಳ ಕಾಲ ಚೌತಿಯ ಒಂದು ಆಚರಣೆಯನ್ನು, ಅಲಂಕಾರವನ್ನು ಕೂಡ ನಾವು ಮಾಡಬೇಕಾಗಿದೆ. ಹಾಗಾಗಿ ಆ ಒಂದು ಧರ್ಮಾಚರಣೆಯ ಪ್ರಕಾರವಾಗಿ ಈ ವರ್ಷ ವಿಜಯದಶಮಿ ಒಟ್ಟು ಹನ್ನೊಂದು ನವರಾತ್ರಿ, ಹನ್ನೊಂದನೇ ದಿವಸಕ್ಕೆ ವಿಜಯದಶಮಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ವಿಜಯದಶಮಿಯಂದು ಕೂಡ ವಿಶೇಷವಾದಂತಹ ಅಲಂಕಾರ ಸೇವೆಗಳನ್ನು ಕೂಡ ತಾಯಿಯ ಸನ್ನಿಧಾನದಲ್ಲಿ ನೆರವೇರ್ತದೆ. ಹಾಗಾಗಿ ಎಲ್ಲ ಸಮಸ್ತ ಭಕ್ತಾದಿಗಳು ಕೂಡ ತಾಯಿಯ ಸನ್ನಿಧಾನಕ್ಕೆ ಬಂದು ತಾಯಿಯ ಪೂಜೆಯಲ್ಲಿ ಪಾಲ್ಗೊಂಡು ಆ ಗಂಗಾ ಪರಮೇಶ್ವರಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಸವಿನಯ.